ಎಚ್ಡಿಕೋಟೆಯ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಆಯೋಜಿಸಲಾಗಿತ್ತು. ಹಾರ್ಟ್ ಸಂಸ್ಥೆ ಮತ್ತು ತಾಲೂಕು ಆರೋಗ್ಯ ಇಲಾಖೆ ಹಾಗೂ ತಾಲೂಕು ಆಡಳಿತದ ವತಿಯಿಂದ ಆಯೋಜಿಸಿದ ಶಿಬಿರವನ್ನು ಶಾಸಕ ಅನಿಲ್ ಚಿಕ್ಕಮಾದು ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಶಾಸಕರು, ಹಾರ್ಟ್ ಸಂಸ್ಥೆಯು ಉತ್ತಮವಾದ ಕೆಲಸ ಮಾಡುತ್ತಿದೆ. ಇವತ್ತು ಹೃದಯ ಸಮಸ್ಯೆ, ಕಣ್ಣಿನ ಸಮಸ್ಯೆ, ಮಧುಮೇಹ ಮತ್ತಿತರ ಸಮಸ್ಯೆಗಳ ಸುಮಾರು ಇನ್ನೂರ ಅರವತ್ತಕ್ಕೂ ಹೆಚ್ಚು ರೋಗಿಗಳ ತಪಾಸಣೆ ಮಾಡಿ ತಾಲೂಕಿನ ಜನಸಾಮಾನ್ಯರ ಆರೋಗ್ಯ ಬಗ್ಗೆ ಕಾಳಜಿ ವಹಿಸುತ್ತಿರುವುದು ಅತ್ಯಂತ ಸಂತೋಷದ ವಿಚಾರ. ಹೀಗಾಗಿ ಈ ಸಂಸ್ಥೆಯ ಎಲ್ಲ ಕೆಲಸ ಕಾರ್ಯಗಳ ಜೊತೆ ನಿರಂತರವಾಗಿ ನಾನು ಇರ್ತೇನೆ ಎಂದು ಸಂಸ್ಥೆಯ ಕೆಲಸದ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸಿದರು.
ಅದರಿಂದ ಇವತ್ತು ತಾವು ಒಂದು ಉತ್ತಮವಾದಂಥ ಸೇವೆಯನ್ನು ಶಿವಕುಮಾರ್ ಸರ್ ಅವರು ಮಾಡ್ತಾ ಇದ್ದೀರಿ. ಈಗ ಆಲ್ರೆಡಿ ಜನರಿಗೆ ಐದು ಸಾವಿರ ಜನಕ್ಕೆ ಉಚಿತ ಆರೋಗ್ಯ ತಪಾಸಣೆ ಕಾರ್ಯಕ್ರಮವನ್ನು ಕೂಡ ಹಾರ್ಟ್ ಆ್ಯಂಡ್ ಫೌಂಡೇಶನ್ಸ್ ಅವರು ಮಾಡಿದ್ದೀರಿ. ಮತ್ತು ಎಂಟುನೂರು ಜನರಿಗೆ ಉಚಿತ ಆರೋಗ್ಯ ತಪಾಸಣೆ ಮತ್ತು ಚಿಕಿತ್ಸೆ ಆ, ವ್ಯವಸ್ಥೆಯನ್ನು ಕೂಡ ಕಲ್ಪಿಸಿದ್ದೀರಿ. ತಮಗೆ ಈ ಸಂದರ್ಭದಲ್ಲಿ ನಮ್ಮ ಕೋಟೆ ತಾಲೂಕಿನ ಜನತೆಯ ಪರವಾಗಿ ತಮಗೆ ತುಂಬ ಹೃದಯದ ಅಭಿನಂದನೆಗಳು, ಧನ್ಯವಾದಗಳನ್ನ ತಮಗೆ ನಾನು ತಿಳಿಸೋಕೆ ಇಷ್ಟಪಡ್ತೀನಿ. ಈಗ ಆಲ್ರೆಡಿ ಹಂಪಾಪುರ, ಸರಗೂರು, ಬಿಡುಗಲು, ಮಡಿಕೇರಿ, ಮಾದಾಪುರ, ಕ್ಯಾತ್ನಹಳ್ಳಿ, ಎನ್ ಬೇಗೂರು ಈ ಭಾಗದಲ್ಲಿ ಎಂಟು ಎಂಟುನೂರು ಜನರಿಗೆ ಉಚಿತ ಆರೋಗ್ಯ ತಪಾಸಣೆ ಕಾರ್ಯಕ್ರಮವನ್ನು ಅಥವಾ ಆಯೋಜನೆಯನ್ನ ಮಾಡಿ ಇಲ್ಲಿ ಬಹಳಷ್ಟು ಜನಕ್ಕೆ ಖಂಡಿತವಾಗ್ಲೂ ಇವತ್ತು ನಾವು ನಮ್ಮ ಭಾಗದಲ್ಲಿ ಆ, ವಿಶೇಷವಾಗಿ ಪ್ರಿಮಿಟಿವ್ ಟ್ರೈಬ್ಸ್ ಅಲ್ಲಿ ಸಿಕ್ಕಲ್ ಸೆಲ್ ಎನಿಮಿಯಾ ಈ ಒಂದು ಕಾಯಿಲೆಯಿಂದ ಬಳಲುತ್ತಿರ್ತಕ್ಕಂಥದ್ದು ತಮ್ಮ ಗಮನಕ್ಕಿದೆ. ಆದರೆ ಅವ್ರಿಗೆ ನಾವು ಎಲ್ಲ ರೀತಿಯೂ ಕೂಡ ನಾವು ಆ, ನಮ್ಮ ಸರ್ಕಾರದ ವತಿಯಿಂದ ಬಹಳ ಪ್ರಯತ್ನ ಪಟ್ಟು ಅವ್ರಿಗೆ ಟ್ಯಾಬ್ಲೆಟ್ಸ್ ಕೊಡೋದಾಗ್ಲಿ, ಐರನ್ ಟ್ಯಾಬ್ಲೆಟ್ಸ್ ಆಗಲಿ ಬಹಳಷ್ಟು ಕೊಡ್ತಿದ್ದೀವಿ. ಆ, ಕೆಲವರು ಇದನ್ನ ಉಪಯೋಗ ಅಂದ್ರೆ ಆ ಟ್ಯಾಬ್ಲೆಟ್ನ ತೆಗೆದುಕೊಂಡ್ರೆ ಇನ್ನು ಕೆಲವು ನೈಂಟಿ ಪರ್ಸೆಂಟ್ ಅಷ್ಟು ಅದನ್ನ ಪಡ್ಕೊಳ್ಳ. ಆದ್ರಿಂದ ಪೌಷ್ಟಿಕಾಂಶ ಆಹಾರದಲ್ಲಿ ಅವ್ರಿಗೆ ಸಿಕ್ಕುವ ಒಂದು ದೃಷ್ಟಿಯಲ್ಲಿ ಇವತ್ತು ಹಿಂದೆ ಆರು ತಿಂಗಳು ಫುಡ್ ಕಿಟ್ ಕೊಡ್ತಿದ್ರು, ಅಂದ್ರೆ ನ್ಯೂಟ್ರಿಯನ್ಸ್ ಫುಡ್ಸ್ನ ಮತ್ತೆ ಆರು ತಿಂಗಳು ನ್ಯೂಟ್ರಿಯೆಂಟ್ ಫುಡ್ನ ಕೊಡಬೇಕು ಅಂತ ಮುಖ್ಯಮಂತ್ರಿಗಳಿಗೆ ನಾನು ಸರ್ಗೂರಲ್ಲಿ ಮನವಿ ಮಾಡಿದಾಗ ಒಂದು ವರ್ಷ ನ್ಯೂಟ್ರಿಯೆಂಟ್ ಫುಡ್ಸ್ನ ಆ ಒಂದು ಪ್ರಿಮಿಟಿವ್ ಟ್ರೈಬ್ಸ್ಗೆ ಕೊಡಿಸ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ. ಅದು ಅವ್ರಿಗೆ ನಂದಿನಿ ತುಪ್ಪ ಇರ್ಬೋದು, ಜೊತೆಗೆ ಆ, ಆ, ಬೇ- ಬೇಳೆ ಇರ್ಬೋದು, ಕಡಲೆ ಇರ್ಬೋದು, ಕಾಳು ಐಟಮ್ಸ್ ಇರ್ಬೋದು, ಪ್ರೋಟೀನ್ಸ್ ಆಹಾರ ಏನೇನು ಬರ್ತದೆ ಅವ್ರಿಗೆ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಇವತ್ತು ಮಾಡ್ತಿದ್ವಿ. ಅದರಿಂದ ಈ ಮುಖಾಂತರ ಇವತ್ತು ಏನ್ ತಾವು ಸೇವೆಯನ್ನ ಸಲ್ಲಿಸಿದಿರಿ, ಇನ್ನೂ ಕೂಡ ನಮ್ಮ ತಾಲೂಕಿಗೆ ಸೇವೆಯ ಅವಶ್ಯಕತೆ ಇದೆ. ಇನ್ನೂ ಹೆಚ್ಚಿನ ರೀತಿ ತಮ್ಮ ಸೇವೆ ನಿರಂತರವಾಗಿ ನೀವು ನಮ್ಮ ತಾಲೂಕವರೇ ಆಗಿರೋದ್ರಿಂದ ಆ, ನಮ್ಮ ಎಲ್ಲರ ಬೆಂಬಲ, ಇಲ್ಲಿರ್ತಕ್ಕಂಥ ಬಹಳಷ್ಟು ಜನ ಆ, ಮುಖಂಡರುಗಳು, ಸಂಘ ಸಂಸ್ಥೆಯವರು ತಮ್ಮ ಮೇಲೆ ನಂಬಿಕೆ ಅಭಿಮಾನವನ್ನು ಇಟ್ಕೊಂಡು ಬಂದಿದ್ದಾರೆ.
ನಂತರ ಹಾರ್ಟ್ ಸಂಸ್ಥೆಯ ಅಧ್ಯಕ್ಷ ಶಿವಕುಮಾರ ಮಾತನಾಡಿ, ನಮ್ಮ ಸಂಸ್ಥೆ ಮುಖ್ಯವಾಗಿ ಹೆಲ್ತ್ ಎಜುಕೇಷನ್ ಮತ್ತು ಪುನರ್ವಸತಿ ವಿಷಯಗಳ ಮೇಲೆ ಕೇಂದ್ರವಾಗಿಟ್ಟುಕೊಂಡು ಕೆಲಸ ಮಾಡುತ್ತಾ ಬರ್ತಿದೆ. ಇಲ್ಲಿಯ ತನಕ ಸುಮಾರು ಐದು ಸಾವಿರ ಜನರಿಗೆ ಆರೋಗ್ಯ ತಪಾಸಣೆ ಮಾಡಿದ್ದೇವೆ. ಮುಂದೆ ನಮ್ಮ ತಾಲೂಕಿನಲ್ಲಿ ರೋಗಿಗಳಿಗೆ ಅನುಕೂಲವಾಗಲು ಒಂದು ಪುನರ್ವಸತಿ ಕೇಂದ್ರವನ್ನು ತೆರೆಯುವ ಉದ್ದೇಶ ಹೊಂದಿದ್ದೇವೆ. ಇದಕ್ಕೆ ತಾಲೂಕಿನ ಜನತೆ ಮತ್ತು ಇಲಾಖೆಯ ಸಹಕಾರ ತುಂಬ ಮುಖ್ಯ ಅಂತ ಹೇಳಿದರು.
ಹಾರ್ಟ್ ಸಂಸ್ಥೆ ಮುಖ್ಯವಾಗಿ ಮೂರು ಕ್ಷೇತ್ರಗಳಲ್ಲಿ ಕೆಲಸವನ್ನು ಮಾಡ್ತಾ ಇದೆ. ಒಂದು ಆರೋಗ್ಯ, ಶಿಕ್ಷಣ ಹಾಗೂ ಪುನರ್ವಸತಿ. ಆರೋಗ್ಯ ಕ್ಷೇತ್ರದಲ್ಲಿ ನಾವು ಮುಖ್ಯವಾಗಿ ಯಾಕೆ ಆಯ್ಕೆ ಮಾಡಿಕೊಂಡ್ವಿ ಅಂದರೆ, ನೀವು ಇವತ್ತಿನ ದಿನಗಳಲ್ಲಿ ಸಾವನ್ನಪ್ತಾ ಇರುವಂಥವ್ರು, ಅಂದರೆ ಆರೋಗ್ಯ ಅಥವಾ ಕಾಯಿಲೆಯಿಂದ ಆರೋಗ್ಯ ಸಾವನ್ನು ಅಪ್ತಾ ಇರೋರಲ್ಲಿ ನಾವು ನೋಡಿದಾಗ ಬಹುತೇಕ ಜನರು ತಮ್ಮ ಕಾಯಿಲೆಯನ್ನು ಮೂರನೇ ಹಂತ, ನಾಲ್ಕನೇ ಹಂತದಲ್ಲಿ ಕಂಡುಕೊಳ್ತಾರೆ. ಅಂದರೆ ಅವರ ಕಾಯಿಲೆ ಉಲ್ಬಣಗೊಂಡಾಗ ಅವ್ರಿಗೆ ಅದು ಗೊತ್ತಾಗುತ್ತೆ. ಆದರೆ ಆ ಸಂದರ್ಭದಲ್ಲಿ ಅವರು ಏನೂ ಮಾಡಲಿಕ್ಕಾಗಲ್ಲ, ಸ್ವತಃ ವೈದ್ಯರು ಕೂಡ ಅದನ್ನು ರಿವರ್ಸ್ ಮಾಡೋಕ್ಕಾಗಲ್ಲ. ಅದನ್ನು ಮನಗಂಡಂತಹ ಸಂಸ್ಥೆ ಏನು ಮಾಡಬೇಕು ಅಂತ ಬಂದಾಗ ಅರ್ಲಿ ಡಿಟೆಕ್ಷನ್, ಅಂದರೆ ಕಾಯಿಲೆ ಆರಂಭಿಕ ಹಂತದಲ್ಲೇ ನಾವು ಅದನ್ನು ಕಂಡಿಡಿದ್ರೆ ಅದನ್ನು ಗುಣಪಡಿಸೋದು ಬಹಳ ಸುಲಭ. ಜೊತೆಗೆ ಆ ಮೂಲಕ ಒಂದು ಆರೋಗ್ಯಯುತ ಜೀವನ ನಡೆಸಲಿಕ್ಕೆ, ಸಕಾರಾತ್ಮಕ ಬದುಕನ್ನು ನಡೆಸಲಿಕ್ಕೆ ಸಾಧ್ಯ ಆಗುತ್ತೆ ಅಂತ.
ಶಿಬಿರದಲ್ಲಿ ಹೃದಯ ತಪಾಸಣೆ, ಕ್ಯಾನ್ಸರ್ ತಪಾಸಣೆ, ಶ್ವಾಸಕೋಶ, ದಂತ ತಪಾಸಣೆ, ಶ್ರವಣ ದೋಷ, ಸ್ತ್ರೀರೋಗ ತಪಾಸಣೆ, ಕಣ್ಣಿನ ತಪಾಸಣೆ, ಪೈಲ್ಸ್ ತಪಾಸಣೆ, ನರರೋಗ ತಪಾಸಣೆ ಸೇರಿದಂತೆ ಇನ್ನಿತರ ಸಾಮಾನ್ಯ ರೋಗಗಳ ಬಗ್ಗೆ ಸುಮಾರು ಇನ್ನೂರೈವತ್ತಕ್ಕೂ ಹೆಚ್ಚು ಜನರು ಇದರ ಸದುಪಯೋಗ ಪಡೆದುಕೊಂಡರು. ಶಿಬಿರದಲ್ಲಿ ತಾಲೂಕು ದಂಡಾಧಿಕಾರಿ ಶ್ರೀನಿವಾಸ್, ತಾಲೂಕು ಆರೋಗ್ಯಾಧಿಕಾರಿ doctor T Ravikumar, Rotary club ಅಧ್ಯಕ್ಷ ಧರ್ಮೇಶ್, ವರ್ತಕರ ಮಂಡಳಿ ಅಧ್ಯಕ್ಷ ವಿನಯ್ ಕುಮಾರ್, ವಿವೇಕಾನಂದ ಸ್ಮಾರಕ ಆಸ್ಪತ್ರೆಯ ಸಿಆರ್ಒ ಬಂಗಾರ ಶೆಟ್ಟಿ, ಪಾರ್ಥ ಬ್ರಿಕ್ಸ್ ಇಂಡಸ್ಟ್ರಿ ಮಾಲೀಕ ದೀಪು, ಹಾರ್ಟ್ ಸಂಸ್ಥೆಯ ಸಂಯೋಜಕ ಶಿವಲಿಂಗ, ಕಾರ್ಯದರ್ಶಿ ರಮೇಶ್, ಪುರಸಭಾ ಸದಸ್ಯ ಮಿಲ್ ನಾಗರಾಜು, ಡಿಸಿಸಿ ಸದಸ್ಯ ಪರಶಿವಮೂರ್ತಿ, ಬಿವಿ ಬಸವರಾಜ್, ಜೀವಿಕ ಬಸವರಾಜ್, ಕಾಂಗ್ರೆಸ್ ವಕ್ತಾರ ಅಶೋಕ್, ಸಿಂಡಿಕೇಟ್ ಸದಸ್ಯ ಕ್ಯಾತ್ನಳ್ಳಿ ನಾಗರಾಜ್, ಲೋಕೇಶ್ ಸೇರಿದಂತೆ ಸಾರ್ವಜನಿಕರು, ಶಿಬಿರಾರ್ಥಿಗಳು ಹಾಜರಿದ್ದರು. ಎಚ್ ಡಿ ಕೋಟೆಯಿಂದ ಶ್ರೀಕಂಠ ಈಶ್ವರ್, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ ಇಂಡಿಯಾ ಫಸ್ಟ್ ಟಿವಿ ಸಬ್ಸ್ಕ್ರೈಬ್ ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.